ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನೋಡಿ ಗಾಯ್ಸ್, ಇವಾಗ ಟೈಮ್ ಬಂದು ಇವತ್ತು 1:45, ಒಂದು ಸಾರಿ 1:35. ಗಾಯ್ಸ್, ಇವತ್ತು ಭಾನುವಾರ. ಸೊ ಇವಾಗ ಎದ್ದಿದ್ದೀವಿ. ಇವತ್ತಂತೂ ತುಂಬ ಅಂದರೆ ತುಂಬಾ ರೆಸ್ಟ್ ಮಾಡಿದ್ವಿ ಅಂತ ಹೇಳ್ಬೋದು. ರಾತ್ರಿ ಲೇಟಾಗಿ ಮಲಗಿದ್ವಿ. ಸೊ ಹಾಗಾಗಿ ಇವತ್ತು 1:30 ತನಕ ಎದ್ದಿದ್ವಿ ಅಂತಲೇ ಹೇಳ್ಬೋದು. My baby ಇಲ್ಲ, ಇನ್ನೂ ಏನೂ ತಿಂದಿಲ್ಲ ಇವತ್ತು. ಯಾಕೆ ಅಂದರೆ ಈಗ ಎದ್ದಿದ್ದೀವಲ್ವ, ಸೊ ಅದಕ್ಕೆ ಇವತ್ತೇನು ಇನ್ನೂ ಅಡುಗೆ ಎಲ್ಲ ಏನೂ ಮಾಡಿಲ್ಲ. ದೋಸೆ ಹಿಟ್ಟು ನೆನ್ನೆ ರುಬ್ಬಿಟ್ಟಿದ್ದೆ, ಬಟ್ ಇವತ್ತು ದೋಸೆ ಮಾಡಲ್ಲ. ಅದಕ್ಕೆ ನೀರು ಹಾಕಿಟ್ಟಿದ್ದೀನಿ, ನಾಳೆ ಮಾಡ್ತೀನಿ ದೋಸೆ. ಇವತ್ತು ಸಂಡೇ, ಅದು ಹೇಳ್ಬೇಕು ನಿಮಗೆ ಫಸ್ಟು. ಇವತ್ತು ಭಾನುವಾರ. ಆಚೆಯಿಂದ ತರ್ಸೋಣ ಅಂದ್ಕೊಂಡೆ, ಬಟ್ ಆಚೆಯಿಂದ ತರಿಸಿ ಮಾಡೋಕ್ಕೆ ಏನಿಲ್ಲ ಅಂದರೂ ನಿಮಗೆ ಗೊತ್ತು ಎಷ್ಟಾಗುತ್ತೆ ದುಡ್ಡು ಅಂತ. ಸೊ ಹಾಗಾಗಿ ಇವತ್ತು ಮನೇಲೇ ಏನಾದರೂ ಸ್ಪೆಷಲ್ಲಾಗಿ ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಎದ್ದಾಗ 1 ಗಂಟೆ. ಸೊ ಎದ್ದು ನಮ್ಮ ಪಾಪು ಕೂಡ ಬೆಳಗ್ಗೆನೇ ಎದ್ದು ಅವಳು ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಒಂದೆರಡು ಬ್ರೆಡ್ ಕೊಟ್ಟಿದ್ದೆ. ಸೊ ಎದ್ದು ಎದ್ದು ಆಮೇಲೆ ಹಾಗೆ ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇಷ್ಟೊತ್ತವರೆಗೂ ಏನು ಮಲಗಿರಲಿಲ್ಲ, ಸುಮ್ಮನೆ ಹಾಗೆ ಹಾಸಿಗೆ ಮೇಲೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಸೊ ಇನ್ನೂ ತಿಂಡಿ ಸಹಿತ ಮಾಡಿಲ್ಲ ಇವತ್ತು, ಊಟ ತಿಂಡಿ ಏನೂ ಮಾಡಿಲ್ಲ ನೋಡಿ. ಈಗ ಎದ್ದು ಎಣ್ಣೆ ಹಚ್ಕೊಂಡೆ. ರಾತ್ರಿ ಮಲಗ್ಬೇಕಾದ್ರೆ ಎಣ್ಣೆ ಹಚ್ಚಿದ್ದೆ. ಇವತ್ತು ಸಂಡೇ ಅಲ್ವಾ, ನಮ್ಮ ಮನೇಲಿ ಆಲ್ಮೋಸ್ಟ್ ಸಂಡೇ ಪೂಜೆ ಇರಲ್ಲ. ಸೊ ಹಾಗಾಗಿ ಸಂಡೇ ನಾಳೆ ಮಂಡೆಗೆ ನೀಟಾಗಿ ಎಣ್ಣೆ ಹಚ್ಕೊಂಡೆ. ಸೊ ಯಾ, ನಾನು ಆಗಲೇ ಹೇಳ್ದಂಗೆ ಹೋಟೆಲಿಂದ ತರೋದು ಬೇಡ, ಇವತ್ತು ಮನೇಲೇ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ನಮ್ಮ ಬೇಬಿ ಮತ್ತು ನಮ್ಮ ಹಸ್ಬೆಂಡ್, ಅಂದರೆ ನಮ್ಮ ಪುಟಾಣಿ, ನಮ್ಮ ಪಾಪು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಹೋಗಿದ್ದಾರೆ. ಮನೇಲಿ ಏನೂ ಇರಲಿಲ್ಲ, ಐಟಮ್ಸು ತುಂಬ ಖಾಲಿಯಾಗಿತ್ತು. ಆ್ಯಂಡ್ ನಾವು ಊರಿಗೆ ಹೋಗೋಣ ಅಂದ್ಕೊಂಡಿದ್ವಿ ಈ ವೀಕು. ಸೊ ಹಾಗಾಗಿ ತೊಂದರೆ ಆಗುತ್ತೆ ಅಂದ್ಕೊಂಡು ಏನೂ ತಂದಿರಲಿಲ್ಲ. ಸೊ ಕೆಲವೊಂದು ಐಟಮ್ಸ್ ಮತ್ತು ಇವತ್ತು ನಾನ್ ವೆಜ್ ಮಾಡೋಣ ಅಂತ, ಯಾಕೆಂದರೆ ತುಂಬ ದಿವಸನಾಗಿದ್ದು. ನಮ್ಮ ಹಸ್ಬೆಂಡ್ ತಿಂತಾಯಿದ್ರು, ಬಟ್ ನಾನು ತಿಂದಿರಲಿಲ್ಲ. ನಿಮ್ಗೆ ಹೇಳಿದ್ದೆ ಒಂದೆರಡು ವ್ಲಾಗಲ್ಲಿ ನಾನು ನಾನ್ ವೆಜ್ ತಿನ್ನಂಗಿಲ್ಲ ಅಂತ. ಸೊ ಹಾಗಾಗಿ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿರಿಯಾನಿ ಮತ್ತು ಬಾಯ್ಲರ್ ಕೋಳಿಯಲ್ಲಿ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ವಿಡಿಯೋ ಫುಲ್ ನೋಡಿ, ಓಕೆನಾ? ಯಾವ ರೆಸಿಪಿ ಆಗುತ್ತೆ ಅದನ್ನು ತೋರಿಸ್ತೀನಿ. ಎಕ್ಸಾಕ್ಟಾಗಿದೆ ಅಂತ ಹೇಳೋಕ್ಕಾಗಲ್ಲ. ಸೊ ಯಾ, ಹಿಡ್ಕೊಂಡು ಹಿಡ್ಕೊಂಡು ಕೈ ನೋವು ಆಗ್ಬಿಟ್ಟಿದೆ. ನೋಡಿ, ಇನ್ನು ಈಗ ಜಸ್ಟು ನೀರು ಬರ್ತಾ ಇತ್ತು. ನೀರು ಬರ್ತಾ ಇದ್ದಂಗೆ ಸೊ ಪೈಪ್ ಹಾಕೊಂಡು ಸ್ನಾನನೇ ಮುಗಿಸ್ದೆ. ಡೈರೆಕ್ಟು ಸ್ನಾನ ಮುಗಿಸಿ ಇವಾಗ ಅವ್ರು ಎದ್ದು ಹೋದರು. ನಾನು ವ್ಲಾಗ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಗೈಸ್, ಇವತ್ತಿನ ವ್ಲಾಗ್ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. I think ಈ ವ್ಲಾಗಲ್ಲಿ ನಾನು ಚಿಕನ್ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ತೀನಿ, ನೋಡೋಣ. ತುಂಬ ಲೆಂತಿ ಆಗಲಿಲ್ಲ ಅಂದರೆ ಸಾಂಬಾರು ಕೂಡ ಶೇರ್ ಮಾಡ್ತೀನಿ, ತುಂಬ ಲೆಂತಿ ಆದರೆ. ಇಲ್ಲಾಂದರೆ ಅದು ನೆಕ್ಸ್ಟ್ ವ್ಲಾಗ್ ಶೂಟ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಸಾಂಬಾರು ರೆಸಿಪಿ, ಓಕೆನಾ? ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ಸೊ ಯಾ, ಈ ವ್ಲಾಗ್ ನಾನು ನಮ್ಮ ಹಸ್ಬೆಂಡ್ ಬಂದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್, ಓಕೆನಾ? ನೋಡಿ, ಈಗ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ ಗಾಯ್ಸ್ ನಾನು, because ಇದು ಚಿಕ್ಕನಾಯಕನಲ್ಲಿ ಊರು ಸಖತ್ ಸಖತ್ ಬಿಸಿಲು. ಸೊ ಬ್ಲ್ಯಾಕ್ ಆಗಿದ್ದೀನಿ ನಾನು, ನಮ್ಮ ಪಾಪು ಎಲ್ಲರೂ ಬ್ಲ್ಯಾಕ್ ಆಗಿದ್ದೀವಿ. ಯಾ, ನಾನು ಈ ವ್ಲಾಗ್ನ my baby ಬಂದಮೇಲೆ ಮತ್ತು ನಮ್ಮ ಹಸ್ಬೆಂಡ್, ನನ್ನ ಪಾಪು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್.
ಗಾಯ್ಸ್, ಬಂದರು ನಮ್ಮ ಪಾಪು ಮತ್ತು ನಮ್ಮ ಹಸ್ಬ್ಯಾಂಡ್. ಇದರಲ್ಲಿ 2.5 ಕೆಜಿ ಚಿಕನ್ ಮತ್ತು ಚಿಕನ್ ಐಟಮ್ಸ್ಗೆ ಏನೂ ಇಲ್ಲ ಅಂತ ಹೇಳಿದ್ನಲ್ಲ, ಅದು ಕೂಡ ತಂದಿದ್ದಾರೆ. ಸೊ ಬನ್ನಿ, ಇವಾಗ ಕ್ವಿಕ್ಕಾಗಿ ಇವತ್ತು ನಾನು ಸಿಂಪಲಾಗಿ ಆ್ಯಂಡ್ ಅಷ್ಟು ತುಂಬಾ ರುಚಿಯಾಗಿ ರೆಸ್ಟೋರೆಂಟ್ ಡಾಬಾ ಸ್ಟೈಲ್ ಆ್ಯಂಡ್ ತುಂಬ ಈಸಿಯಾಗಿ ಆ್ಯಂಡ್ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಿಮಗೆ ಬಿರಿಯಾನಿ ರೆಸಿಪಿ ತೋರಿಸ್ತೀನಿ. ಆಗಲೇ ಹೇಳಿದ್ದೆ ಸಾಂಬಾರು ಕೂಡ ತೋರಿಸ್ತೀನಿ ಅಂತ, ಬಟ್ ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ನೋಡೋಣ, ಅದು ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಗಾಯ್ಸ್, ನೋಡಿ, ಈರುಳ್ಳಿ ಸಹಿತ ಇರಲಿಲ್ಲ, ಕಾಯಿ ಕೂಡ ಊರಿಗೆ ಹೋಗಿರ್ಲಿಲ್ವಲ್ಲ, ತಂದಿರಲಿಲ್ಲ. ಸೊ ಹಾಗಾಗಿ ಕೊತ್ತಂಬರಿ, ಸಾರಿ, ಕೊತ್ತಂಬರಿನೂ ತಂದಿಲ್ಲ ಅವ್ರು. 30 ರೂಪಾಯಿ ಅಂತೆ ಒಂದು ಕಟ್ಟಿಗೆ. ಸೊ ಹಾಗಾಗಿ ಅವ್ರು ಪುದೀನ ತಂದಿದ್ದಾರೆ, <laughs> ಬಟ್ ತುಂಬಾ ರುಚಿಯಾಗಿತ್ತು. ಸೊ ಈರುಳ್ಳಿ, ಬೆಳ್ಳುಳ್ಳಿ ಆ್ಯಂಡ್ ಖಾರದ ಪುಡಿ, ಪುದೀನ, ಕಾಯಿ, ನಿಂಬೆಹಣ್ಣು, ಶುಂಠಿ, ಈ ಥರ ಐಟಮ್ಸ್ ತೊಗೊಂಬಂದಿದ್ದಾಯ್ತು. ಒಂದು ಕಂತ 30 ರೂಪಾಯಿ ಅಂತ ಅವ್ರು ಕೊತ್ತಂಬರಿ ಸೊಪ್ಪು ಮರ್ತು ಬಂದಿದ್ದಾರೆ. ಆ್ಯಂಡ್ ಫ್ರೆಂಡ್ಸ್, ತುಂಬ ದಿವಸ, ಒಂದು ಮಂತೇ ಆಯಿತು ನಾವು ಇಲ್ಲಿಗೆ ಬಂದು, ಕರೆಕ್ಟಾಗಿ ಒಂದು ತಿಂಗಳಾಯಿತು. ಸೊ ಒಂದು ತಿಂಗಳಿಗೆ ಎಲ್ಲ ಐಟಮ್ಸ್ ಖಾಲಿ. ನಿಮಗೆ ಲಾಸ್ಟ್ ವಿ ಮಾರ್ಟಲ್ಲಿ ಶಾಪಿಂಗ್ ತೋರಿಸಿದ್ದೆ. ಸೊ ಆಗ ತಂದಿದ್ದೆಲ್ಲ ನೆಕ್ಸ್ಟ್ ಒಂದು ಅಕ್ಕಿ ಮತ್ತು ಅರ್ಧ ಲೀಟ್ರ್ ಎಣ್ಣೆ, ಕಡಲೆ, ಗಸಗಸೆ, ಖಾರದ ಪುಡಿ, ಧನಿಯಾ ಪುಡಿ. ಈ ಕಡೆ ಬಂದರೆ ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಟೊಮೊಟೊ ಎರಡು ಇದೆ. ಹಸಿಮೆಣ್ಸಿನ್ಕಾಯಿ ಇಷ್ಟೊಂದು ನೆಸೆಸಿಟಿ ಇರಲಿಲ್ಲ. ನಾನು ಎರಡು ತೊಗೊಬನ್ನಿ ಅಂದರೆ ಅವ್ರು ಇಷ್ಟೊಂದು ತಂದವ್ರೆ, ಸುಮ್ಮನೆ ವೇಸ್ಟು. Because ನಾವು ಹಸಿಮೆಣ್ಸಿನ್ಕಾಯಲ್ಲಿ ಯಾವುದೇ ಥರ ಅಡುಗೆ ಮಾಡ್ಕೊಂಡು ತಿಂತಾ ಇಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ತಂದಿದ್ದಾರೆ ಅಂತ ಅದರಲ್ಲೇ ನಾನು ಬಾಯ್ಲರ್ ಕೋಳಿದ್ರಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರ್ಸೋಣ ಅಂದ್ಕೊಂಡೆ. ಬಟ್ ಅವ್ರು ಇಷ್ಟೊಂದು ಹಸಿಮೆಣ್ಸಿನ್ಕಾಯಿ ತಂದಿರೋದ್ರಿಂದ ವೇಸ್ಟ್ ಆಗುತ್ತೆ ಅಂದ್ಕೊಂಡು ನಾನು ಆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಂಡು ಚಾಪ್ಸ್ ಮಾಡಿದ್ದೀನಿ. ಅದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ನೋಡಿ, ಓಕೆನಾ ಗೈಸ್? ಮಿಸ್ ಮಾಡಬೇಡಿ. ಅಥವಾ ಸಪ್ರೇಟಾಗಿ ಹಾಕ್ಲಾ ಅಥವಾ ಯಾವುದಾದ್ರೂ ವ್ಲಾಗಲ್ಲಿ ನಿಮಗೆ ಅಟ್ಯಾಚ್ ಮಾಡಲಾ ಅಂತ ಕಮೆಂಟ್ ಮಾಡಿ.
ಏನಿದು?
ಕೇಕ್.
ಹ್ಞೂ.
ಕೇಕ್.
ಕೇಕಾ ಅದು?
ಗಾಯ್ಸ್, ಚಿಕನ್ನು ತೊಳ್ಕೊಂಬಂದಿದ್ದೀನಿ. ಸ್ವಲ್ಪ ಚಾಪ್ಸಿಗೆ, ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ. ಸೊ ಇಷ್ಟು ಬಿರಿಯಾನಿ ಮಾಡ್ತೀನಿ, ಮೆತ್ತ ಮೆತ್ತದ ಇದರಲ್ಲೆಲ್ಲ ಆಯ್ಕೆ ಮಾಡಿದ್ದೀನಿ. ಸಾರಿ, ಅದು ಚಾಪ್ಸ್ಗೆ, ಈ ಕಡೆದು ಬಿರಿಯಾನಿ. ಸ್ವಲ್ಪ ಇದ್ದರೆ ಸಾಕು. ಆ್ಯಂಡ್ ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ತೋರಿಸ್ತೀನಿ. ಈರುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಟೊಮೊಟೊ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಂಡ್ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಯೂಸ್ ಮಾಡಿ ನೀವು. ಅರ್ಧ ಲೀಟ್ರ್ ಎಣ್ಣೆ ಆ್ಯಂಡ್ ತೇಜು ಬಿರಿಯಾನಿ ಪೌಡರ್ ಮಸಾಲ, ಇದು ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ಹಾಕಿ ಗೈಸ್, ಮಿಸ್ ಮಾಡಬೇಡಿ, ಓಕೆನಾ? ಪೇಸ್ಟ್ ಇದ್ದರೂ ಹಾಕಿ. ನೆಕ್ಸ್ಟ್ ಅರಿಶಿನ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಲ್ಲು ಅವೆಲ್ಲ ಹಾಕ್ಬೇಕು ನೀವು. ಬಟ್ ಕಲ್ಲು ಮರಾಠಿ ಮೊಗ್ಗಿರಲಿಲ್ಲ, ನಾನು ಹಾಗೆ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ಗ್ಯಾಸ್ ಹಚ್ಬಿಟ್ಟು ಬಿರಿಯಾನಿ ಕುಕ್ಕರಲ್ಲಿ ಮಾಡಿದ್ರೆ ಬೆಸ್ಟು ಅಂದ್ಕೊಂಡು ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ ಆ ಕಡೆ ಎಲ್ಲ ಹೆಚ್ಕೊಂಡಿರೋದನ್ನ ಎತ್ತಿಟ್ಟಿಲ್ಲ, ಸ್ವಲ್ಪ ಮೆಸ್ಸಿಯಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಎಣ್ಣೆ ಹಾಕಿದ್ಮೇಲೆ ಇದರಲ್ಲೂ ಕೂಡ ಎಣ್ಣೆ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಎಣ್ಣೆ ನೀಟಾಗಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಏನಂದರೆ ಸಿಂಪಲಾಗಿ ಮಾಡೋದು ತೋರಿಸ್ತೀನಿ ಬಿರಿಯಾನಿ ಫುಲ್ ನೋಡಿ ಗಾಯ್ಸ್, ವ್ಲಾಗ್ ಮಾತ್ರ ಮಿಸ್ ಮಾಡಲೇಬೇಡಿ. ಸಂಡೇ ಸ್ಪೆಷಲ್, ಓಕೆನಾ? ಸಂಡೇ ಸ್ಪೆಷಲ್ ಇದನ್ನು ಮಾಡಿ, ಮನೇಲಿ ಯಾರಾದರೂ ನೆಂಟರು ಬಂದಿದ್ದರೆ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಬೇಗ ಆಗುತ್ತೆ, ಕಾಯೆಲ್ಲ ರುಬ್ಬಂಗಿರಲ್ಲ, ಯಾವುದೇ ಥರ ಮಸಾಲ ರುಬ್ಬಂಗಿರಲ್ಲ, ಬೇಗ ಆಗುತ್ತೆ. ಇದಕ್ಕೆ ಎಣ್ಣೆ ಹಾಕಿ ನೀವು ನಿಮಗೆ ಬೇಕಿದ್ರೆ ತುಪ್ಪ ಕೂಡ ಹಾಕ್ಬೋದು, ಇಲ್ಲ ಬೆಣ್ಣೆ ಕೂಡ ಹಾಕ್ಬೋದು. ಬೆಣ್ಣೆ ಹಾಕಿದ್ರೂ ಟೇಸ್ಟ್ ಇರುತ್ತೆ, ತುಪ್ಪ ಹಾಕಿದ್ರೂ ಟೇಸ್ಟ್ ಇರುತ್ತೆ. ಸೊ ನಾನು ನಿಮ್ಗೆ ಇಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಬೇಕು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅನಿಸ್ತು. ನಾನಿಲ್ಲಿ ಒಂದು 4 ಪಲಾವ್ ಎಲೆ, ಚಕ್ಕೆ, ಲವಂಗ ಇಷ್ಟು ಹಾಕಿದ್ದೀನಿ. ನೀವು ಮರಾಠಿ ಮೊಗ್ಗು, ಏಲಕ್ಕಿ, ಕಲ್ಲುವು ಕೂಡ ಹಾಕಿ, ಚೆನ್ನಾಗಿರುತ್ತೆ ಫ್ಲೇವರು ಅಂತ ಹೇಳ್ತೀನಿ. ಸ್ವಲ್ಪ ಈ ರೀತಿ ಅಲ್ಲಾಡಿಸಿ, ಅಂದರೆ ಈ ರೀತಿ ಮಿಕ್ಸ್ ಮಾಡಿ, ಚೆನ್ನಾಗಿರುತ್ತೆ ಫ್ಲೇವರೆಲ್ಲ ಎಣ್ಣೆಗೆ ಹೋಗಿ ಚೆನ್ನಾಗಾಗತ್ತೆ. ಆ್ಯಂಡ್ ಗಾಯ್ಸ್ ನೋಡಿ, ಅಲ್ಲಿ ನಮ್ಮ ಬೇಬಿ ಕೂಡ ಬಂದಿದ್ದಾಳೆ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎರಡು ಹಾಕ್ಬಿಟ್ಟು ನಾನಿಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ತುಂಬ ಹೊತ್ತು ಫ್ರೈ ಮಾಡಿ ಅಂತ ಹೇಳ್ತೀನಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಎಣ್ಣೆಯಲ್ಲಿ ತುಂಬ ಹೊತ್ತು ಫ್ರೈ ಮಾಡಿ. ಆಮೇಲೆ ಟೊಮೊಟೊ ಹಾಕಬೇಕು. ಕೆಲವೊಬ್ಬರು ಮೊಸರೆಲ್ಲ ಹಾಕ್ತಾರೆ. ನಾನೇನು ಹೇಳ್ತೀನಿ ಅಂದರೆ ಮೊಸರೆಲ್ಲ ಹಾಕೋ ನೆಸೆಸಿಟಿ ಇರಲ್ಲ, ಈ ರೀತಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ನೀವು ಕೂಡ ಹಾಕೋಬೋದು, ಹಾಕಂಗೆ ಇಲ್ಲ ಅಂತ ಏನು ನಾನು ಹೇಳಲ್ಲ, ಹಾಕಿ, ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ನಿಮ್ಮ ಹತ್ರ ಮೊಸರೆಲ್ಲ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಒಂದೆರಡು ಟೊಮೊಟೊ ನೀವು ಜಾಸ್ತಿ ಕೂಡ ಹಾಕ್ಬೋದು ಗಾಯ್ಸ್. ಗಾಯ್ಸ್, ಈಗ ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹೈ ಫ್ಲೇಮಲ್ಲೇ ಕೊಡಿ ನೀವು, ಯಾಕೆಂದರೆ ಎಣ್ಣೆಗೆ ಚೆನ್ನಾಗಿ ಫ್ರೈ ಆಗಬೇಕು, ಅದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ನೀವು ತುಪ್ಪ ಕೂಡ ಹಾಕೋಬೋದು, ಬೆಣ್ಣೆ ಕೂಡ ಹಾಕೋಬೋದು. ಗಾಯ್ಸ್, ಈಗ ಬೇಕಾದರೆ ನಿಮಗೆ ಅದು ಬೇಗ ಬೇಯಬೇಕು ಅನ್ಸಿದ್ರೆ ನೀವು ಸ್ವಲ್ಪ ಉಪ್ಪು ಕೂಡ ಹಾಕಿ ಬೇಯಿಸ್ಬೋದು, ಆಗ ಬೇಗ ಬೇಯುತ್ತೆ. ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತೊಗೊತೀನಿ ಬಿರಿಯಾನಿಗೆ ಎಷ್ಟು ಬೇಕು, ಎಷ್ಟು ಅಕ್ಕಿ ತಗೋತೀನಿ ಅದಷ್ಟು ಫಸ್ಟ್ ತಗೋತೀನಿ. ಸೊ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ತೀನಿ, ಆಗ ಬೇಗ ಫ್ರೈ ಆಗುತ್ತೆ. ಅದೇ ಫ್ರೈ ಆಗೋವರೆಗೂ ಕಾಯೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ, ಓಕೆನಾ ಗೈಸ್? ಚೆನ್ನಾಗಿ ಒಂಥರ ಎಣ್ಣೆ ಫುಲ್ ಫ್ರೈ ಆದರೆ ಟೇಸ್ಟಿಯಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಅಂಗಡಿಯಲ್ಲಾದರೂ ತೊಗೊಂಬಂದು ಹಾಕ್ಬೋದು. ನಾನೇ ಇಲ್ಲಿ ಅಂಗಡಿಯಿಂದ ತಂದರೆ ಜಾಸ್ತಿ ಬರಲ್ಲ, ಹೇಗೂ ಎಲ್ಲ ಐಟಮ್ಸು ತರಿಸಿದ್ನಲ್ಲ, ಸೊ ಹಾಗಾಗಿ ನಾನೇ ಮಿಕ್ಸಿಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಹಾಕಿ ಇಲ್ಲಿ ಚೆನ್ನಾಗಿ ರುಬ್ಬಿದ್ದೀನಿ ಗಾಯ್ಸ್. ಇದು ಈ ವೀಕ್ ನನ್ನ ಸಂಡೇ ರುಟೀನ್. ನೀವೆಲ್ಲ ಯಾವ ರೀತಿ ಸಂಡೇ ರುಟೀನ್ ಏನೇನು ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಆ್ಯಂಡ್ ನಾನ್ ವೆಜ್ ಅಡುಗೆ ಯಾರಿಗೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಸಖತ್ ಇಷ್ಟ. ವೆಜ್ ಆದರೆ ಔಟ್ಸೈಡ್ ಇಷ್ಟ. ನಾನು ನಾನ್ ವೆಜ್ ಹೋಟ್ಲಲ್ಲಿ ಜಾಸ್ತಿ ತಿನ್ನಲ್ಲ ಗೈಸ್. ನೆಕ್ಸ್ಟು ಇಲ್ಲಿ ನಾನು ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲೆ, ಅರಿಶಿನ ಪುಡಿ ಇಷ್ಟು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಬೇಕಾದ್ರೆ ಒಂಥರ ಸ್ಮೆಲ್ ಬರುತ್ತೆ, ನಿಮ್ಗಾಗಲೇ ಗೊತ್ತಾಗುತ್ತೆ ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ. ಸೊ ಈಗ ಇಷ್ಟು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡಿ ಗಾಯ್ಸ್. ಇದಾದಮೇಲೆ ಚಿಕನ್ ತೊಳೆದಿಟ್ಕೊಂಡಿದ್ದೀನಲ್ಲ, ಅದಿಷ್ಟು ಚಿಕನ್ ಹಾಕ್ತೀನಿ ನಾನು. ಏಕೆಂದರೆ ಚಿಕನ್ಗೆಲ್ಲ ನೀಟಾಗಿ ಖಾರ, ಉಪ್ಪು, ಅರಿಶಿನ ಎಲ್ಲ ಹಿಡಿಬೇಕಲ್ಲ, ಸೊ ಹಾಗಾಗಿ ಚಿಕನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ತೇಜು ಮಸಾಲ ಪೌಡರ್, ಅಂದರೆ ಬಿರಿಯಾನಿ ಮಸಾಲ ಪೌಡರ್, ತೇಜು ಕಂಪ್ನಿದಿದು ಬಿರಿಯಾನಿ ಮಸಾಲ ಪೌಡರ್ ಹಾಕಿ ಇವಾಗ ಇಷ್ಟು ಸೇರಿ ಚೆನ್ನಾಗಿ ಮಿಕ್ಸ್ ಆಗಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಆಗಬೇಕು, ಅದಕ್ಕೆ ಉಪ್ಪಾಗಲಿ ಖಾರ ಆಗಲಿ ಚೆನ್ನಾಗಿಡಬೇಕು. ಆ್ಯಂಡ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಗೈಸ್. ನೀವು ಈ ರೀತಿ ಟ್ರೈ ಮಾಡಿ, ಖಂಡಿತ ನೀವು ಇಷ್ಟಪಟ್ಟೆ ಪಡ್ತೀರ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ನೆಕ್ಸ್ಟ್ ನಾನಿಲ್ಲಿ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ. ಕೊತ್ತಂಬರಿ ಸೊಪ್ಪು ನಮ್ಮ ಹಸ್ಬೆಂಡ್ ತಂದಿಲ್ಲ, ಅದೊಂದು ಮಿಸ್ ಅಷ್ಟೇ. ಆಮೇಲೆ ಮರಾಠಿ ಮೊಗ್ಗು, ಕಲ್ಲು ಇವೆರಡು ಮಿಸ್ ಅಷ್ಟೇ. ನೀವು ಹಾಕ್ರಿ ಅಂತ ಹೇಳ್ತೀನಿ. ತುಂಬ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ಒಂದು ಎಷ್ಟು ಹೋಟೆಲ್ಗೆ ಹೋಗಿ ತಿನ್ನೋ ಥರ ನನಗಂತೂ ಫೀಲ್ ಆಯಿತು ಗೈಸ್. ನಿಜ ನಾನು ಯಾವಾಗಲೂ ಅಷ್ಟೇ ನಾನ್ ವೆಜ್ ನಂಗೆ ಹೋಟ್ಲಲ್ಲಿ ತಿನ್ನೋಕ್ಕೆ ಭಯ. <laughs> ಸೊ ಈಗ ಎಷ್ಟು ಉಪ್ಪು ಇಟ್ಕೊಂಡಿದ್ನಲ್ಲ ಅಷ್ಟು ಉಪ್ಪು ನೀಟಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಚಿಕನ್ಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕು, ಆಗಲೇ ಟೇಸ್ಟ್ ಆಗೋದು. ಈಗ ಫುಲ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಕೂಡ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಅಕ್ಕಿ ನಾನು ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಅರ್ಧ ಕೆಜಿ ಚಿಕನ್ನೇ ಹಾಕಿದ್ದೀನಿ, ಅರ್ಧ ಕೆಜಿ ಮುಕ್ಕಾಲು ಕೆಜಿ ಹಾಕಿದ್ದೆ. ಸೊ ಅದಕ್ಕೆ ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ ನಾನು. ಈಗ ಇದು ಚೆನ್ನಾಗಿ ಬೇಯಬೇಕು, ಓಕೆನಾ? ಎಲ್ಲ ಆಗಿದೆ, ಉಪ್ಪೆಲ್ಲ ಹಾಕಿದೆ. ಟೇಸ್ಟ್ ನೋಡ್ಕೊಳ್ಳಿ ಈಗ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ, ಉಪ್ಪೇನಾದರೂ ಕಮ್ಮಿ ಇದ್ದರೆ ಉಪ್ಪು ಹಾಕ್ರಿ. ನಂದಂತೂ ಏನೂ ಕಮ್ಮಿ ಇರಲಿಲ್ಲ, ಎಲ್ಲ ಸರಿ ಇತ್ತು. ಸೊ ಹಾಗಾಗಿ ನಾನು ಸುಮ್ಮನಾದೆ. ಈಗ ಅಕ್ಕಿ ತೊಗೊಂಡು ಅಕ್ಕಿನ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ಇತ್ತಲ್ವ ಶುಂಠಿ ಬೆಳ್ಳುಳ್ಳಿ, ಅದು ಕೂಡ ಹಾಕಿದೆ. ಇವಾಗ ಹೋಗಿ ನಾನು ಅಕ್ಕಿ ತೊಳ್ಕೊಂಡು ಬರ್ತೀನಿ ಗಾಯ್ಸ್.
ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಅದನ್ನು ಅಕ್ಕಿ ಹಾಕ್ತಾಯಿದ್ದೀನಿ ಇವಾಗ. ನಾನು ಆಗಲೇ ಹೇಳ್ದಂಗೆ ಅರ್ಧ ಕೆಜಿ. ಇವಾಗ ನಾವು ಬೆಳಗ್ಗೆನೂ ಏನೂ ತಿಂದಿಲ್ವಲ್ಲ, ಸೊ ಹಾಗಾಗಿ ಅರ್ಧ ಕೆಜಿ ಬಿರಿಯಾನಿ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ 3 ಜನನೂ ಇದೇ ತಿಂದು, ರಾತ್ರಿಗೂ ಕೂಡ ಇದನ್ನೇ ತಿಂತೀವಿ. ಸೊ ರಾತ್ರಿ ಇನ್ನೆಲ್ಲೇನು ಸ್ಪೆಷಲ್ ಮಾಡೋಕ್ಕೋಗೋಣ ಅಂತ ಚಾಪ್ಸ್ ಮಾಡಿದ್ದು
ಮಂಗಳವಾರ ತಿಂದ್ವಿ, ಸೋಮವಾರ ತಿಂದಿಲ್ಲ ನಾವು. ಸೊ ಅದು ಮಂಗಳವಾರ ತಿಂದ್ವಿ. ನಿಮಗೆ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ನೀವು ಕಮೆಂಟ್ ಮಾಡಿದ್ರೆ ಅದನ್ನು ನಾನು ಸಪ್ರೇಟ್ ಮಾಡಲಾ, ಯಾವುದಾದ್ರೂ ವ್ಲಾಗಲ್ಲಿ ಆ್ಯಡ್ ಮಾಡಲಾ ಅಂತ ಹೇಳ್ತೀನಿ, ಓಕೆನಾ? ಈ ವ್ಲಾಗಲ್ಲೇ ಮಾಡ್ತಾಯಿದ್ದೆ, ಬಟ್ ನಿಮಗೆ ಬೋರ್ ಆಗುತ್ತೆ ಎರಡು ರೆಸಿಪಿ ನೋಡೋಕ್ಕೆ. ಒಂದು ರೆಸಿಪಿ ಆದರೆ ಓಕೆ. ಇಲ್ಲಿ ನೋಡಿ ನಮ್ಮ ಬೇಬಿ ಅಳ್ತಾ ಇದ್ದಾಳೆ. ಅವಳಿಗೆ ಲಾಲಿಪಾಪ್ ಇಷ್ಟ ಆ್ಯಂಡ್ ಅವಳಿಗೂ ಕೂಡ ಹೊಟ್ಟೆ ಹಸ್ದಿದೆ, ಬಟ್ ಅವಳಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ವಿ, ಅವಳು ಆದರೂ ಅಳ್ತಾ ಇದ್ದಾಳೆ. ಈಗ ಬಿರಿಯಾನಿ ಫುಲ್ ರೆಡಿ ಗಾಯ್ಸ್. ಈಗೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚೋದು ಅಷ್ಟೇ. ತುಂಬ ಟೇಸ್ಟ್, ತುಂಬ ಟೇಸ್ಟ್, ತುಂಬ ಟೇಸ್ಟಿಗೆ ಆಗಿತ್ತು. ನೀವು ಈಗ ತೋರಿಸ್ತೀನಿ ನಾನು ಲಾಸ್ಟಿಗೆ ವರ್ಗು, ಓಕೆನಾ? ಈಗ ನಾನಿಲ್ಲಿ ನನಗೆ ಕೋಲ್ಡ್ ಆಗಿಬಿಟ್ಟಿದೆ ಗೈಸ್, ನೀವು ಮಾತಾಡೋಕ್ಕಾಗಲ್ಲ. ಈ ನೀರು ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಕೋಲ್ಡ್ ಆಗಿಬಿಟ್ಟಿದೆ ನಿಜವಾಗ್ಲೂ. ಅದೇನೇ ಆದರೂ ಹೋಗ್ತಾಯಿಲ್ಲ, ಆಸ್ಪತ್ರೆಗೆ ಹೋಗಿ ತೋರಿಸಿದ್ರು ಹೋಗ್ತಾಯಿಲ್ಲ. ಈಗ ಕುಕ್ಕರ್ ಮುಚ್ಚಳ ಮಿಕ್ಸ್ ಮಾಡಿ 2 ವಿಷಲ್ ಮಾಡಿಸ್ರಿ, ಜಾಸ್ತಿ ಮಾಡಿಸ್ಬೇಡಿ ಅಂತ ಹೇಳ್ತೀನಿ. ಚೆನ್ನಾಗಿರುತ್ತೆ. 2 ವಿಷಲ್ಗೆ ಚಿಕನ್ ಅನ್ನ ಎಲ್ಲ ಬೆಂದಿರುತ್ತೆ. ಇವಾಗ ಒಂದು 15 ನಿಮಿಷ ಅಷ್ಟೇ, 10 ನಿಮಿಷ ಅಷ್ಟೇ ಗಾಯ್ಸ್, ಎಲ್ಲ ನೀಟಾಗಿ ಆಗಿದೆ. ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ ಗಾಯ್ಸ್. ನೋಡಿ ಇವಾಗ ನಾನು ರಿಮೂವ್ ಮಾಡಿದ್ದೀನಿ, ಮುಚ್ಚಳ ಮುಚ್ಚಿದ್ದೀನಿ, ಫುಲ್ ಆಗಿದೆ, ಕುಕ್ಕರ್ ಫುಲ್ ಆಗಿದೆ. ರೈಸ್ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಗಾಯ್ಸ್ ನಿಜವಾಗ್ಲೂ. ಇದಕ್ಕೆ ಯಾವುದೇ ಥರ ಮೊಸರಾಗಿರಲಿ ಅದೆಲ್ಲ ಬೇಡಕ್ಕೆ ಬೇಡ, ಇದೇ ತುಂಬ ರುಚಿಯಾಗಿರುತ್ತೆ ನಿಜವಾಗ್ಲೂ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿತ್ತು. ಸೊ ನೋಡಿ ಇದು ಬಿರಿಯಾನಿ ಇವತ್ತಿನ ನಮ್ಮನೆ ಸಂಡೇ ಸ್ಪೆಷಲ್. ಈ ರೀತಿ ನೀವು ಕೂಡ ಮನೇಲೇ ಮಾಡ್ಕೊತೀನಿ, ಆಚೆ ಎಲ್ಲ ಹೋಗಬೇಡಿ ಅಂತ ಹೇಳ್ತೀನಿ. ಈ ರೀತಿ ಈ ವಾರ ನೀವೇನು ಟ್ರೈ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟಲ್ಲಿ ಬರ್ತಿಳಿಸಿ. ಆ್ಯಂಡ್ ಇದನ್ನು ಟ್ರೈ ಮಾಡ್ತೀರಾ ಅಂತ ಹೇಳಿ. ನಮ್ಮ ಪಾಪುಗೆ ಬಿರಿಯಾನಿ ಸಖತ್ ಇಷ್ಟ. ಸೊ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಕಮೆಂಟ್ ಮಾಡಿ. ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸಿ. ಪ್ಲೀಸ್ ಗಾಯ್ಸ್, ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ವಿಡಿಯೋ ಬರಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸಿ. ನೋಡಿ ನಮ್ಮ ಚಿಕನ್ ಲವರ್, ಬಾಯ್.